ಕೂಡಿದಂತ ಸಭಾ ಮಹಾಪಂಡಿತರಲ್ಲಿ ಸವಿನಯ ವಿಜ್ಞಾಪನೆ.
ಹೌದು.
ಸಕಲವಂತರು ಬಹಳ ಚಂದ ಹಾಡಿ ಬಹಳ ಚಂದ ಮಾತಾಡಿ ಅವರ ಪರಮಾತ್ಮನಿಂದ ಹುಟ್ಟುವಂತ ಗಣಪತಿಯ ಸ್ತೋತ್ರವನ್ನು ಮಾಡಿ ಹಾಡಿ ಹೋಗ್ಯಾರ.
ಹೌದ್. ಹೌದು. ಹೌದು. ಹೌದ್.
ಅದಕ್ಕೆ ನಾವು ಏನ್ ಮಾಡಿದಪ್ಪ ಪ್ರಥಮ ಪಾಳ್ಯದಲ್ಲಿ ಬಂದು ಅಂತಂದ್ರ,
ಏನ್ರಿಪ್ಪ?
ಯಾವ ಪಾರ್ವತಾದೇವಿ ಮೇಲಗಿರಿ ಬೆಟ್ಟಕ್ಕೆ ಹೋದ್ಲು, ಆ ಬೆಟ್ಟದಲ್ಲಿ ಕುಳಿತು ತಪಸ್ಸನ್ನ ಮಾಡಿ, ಯಾವ ಪಾರ್ವತ ಅಂದ್ರೆ ಶಂಕರಿ ದೇವಿ, ಶಂಕರಿ ದೇವಿಯ ಜಡೆಯಿಂದ ರೌದ್ರಿ ಶಕ್ತಿಯನ್ನು ಉತ್ಪನ್ನ ಮಾಡಿ, ಯಾವ ರೂರು ಎಂಬ ದೈತ್ಯನ ಸಂಹಾರ ಮಾಡಿ ಜಗತ್ತಿಗೆ ಕಂಟಕವನ್ನ ಬಯಲು ಮಾಡಿದಂತ ದೇವಿಯ ಸ್ತೋತ್ರವನ್ನು ಮಾಡಿದ್ದು.
ಹೌದು. ಹೌದು. ಹೌದ್. ಹೌದು. ಹೌದ್. ಹೌದು.
ಹೆಂಗ ಸ್ತೋತ್ರ ಮಾಡಿಯಪ್ಪ ಅಂತ ಕೇಳಿದ್ರ, ಅಂತ ದೈತ್ಯನ ಸಂಹಾರ ಮಾಡಿದ ತಾಯಿ, ಆ ಸಂಹಾರ ಮಾಡಿದಂತ ದೇವಿಯ ಸ್ತೋತ್ರವನ್ನು ಮಾಡಿದ್ದಾದ್ರ, ಯಾವ ಶಂಕರಿ ದೇವಿಯ ಸ್ತೋತ್ರವನ್ನು ಮಾಡಿದ್ರ ಏನಾಕೈತಪ್ಪ ಅಂತ ಕೇಳಿದ್ರ, ರಾಜ್ಯ ಕಳ್ಕೊಂಡವರಿಗೆ ರಾಜ್ಯ ಸಿಗ್ತೈತಿ, ಮಕ್ಕಳಿಲ್ಲದವರಿಗೆ ಮಕ್ಕಳಕ್ಕವು, ಬೇಡಿದ ಭಕ್ತರಿಗೆ ಬೇಕಾದ ಕೊಡುವಂತಕ್ಕೆ ಯಾರಪ್ಪ ಅಂತ ಕೇಳಿದ್ರೆ ನನ್ನ ಶಂಕರಿ ದೇವಿ.
ಹೆಂಗ್ರಿಪ್ಪ? ಹಾ ಹಾ. ಹೌದು. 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 ಹೌದು.
ಅಂತ ದೇವಿಯ ಸ್ತೋತ್ರವನ್ನು ನಾವು ಮಾಡಿದ್ವು.
ಆಹಾ.
ಯಾಕಪ್ಪ ಅಂತ ಕೇಳಿದ್ರ, ಅವ್ರಿಗೆ ಏನ್ ತಿಳ್ಕೊಂಡಾರಪ್ಪ ಅಂತ ಕೇಳಿದ್ರೆ, ಇವರು ಬಂದು ಕೂಡಲೇ ಸಂಹಾರ ಮಾಡಕ್ಕನ ಚಾಲು ಮಾಡ್ರು.
ಯಾಕ್ರಿಪ್ಪ? ಹಾ.
ಮತ್ತೆ ಇವ್ರು ಮತ್ತೆ ಎಲ್ಲಾರು ಇರೋವ್ರನ್ನ ಜಗತ್ನಾಗ ಅವ್ರನ್ನೆಲ್ಲ ಬಿಟ್ಕೋತ ಹೋಗ್ಬೇಕಿಲ್ಲ ಅಂತ ಕೇಳ್ತಾರ.
ಹೌದ್.
ಅದಕ್ಕೆ ಮಾಸ್ತರ್ ನಾವೊಂದು ನಿನ್ನ ಮಾತು ಕೇಳ್ತೀನಿ.
ಹೆಂಗ್ರಿಪ್ಪ?
ಏನ ಹಿಂದಕ್ಕ ದೈತ್ಯ ಎಲ್ಲ ಇದ್ದಾಗ ಜಗತ್ತೆಲ್ಲ ಅಧರ್ಮ ಸೃಷ್ಟಿ ಆದಾಗ, ಅಂದ್ರ ದೈತ್ಯ ಅಂದ್ರ ಅವರು ದುಷ್ಟ ಕೆಲಸನೆಲ್ಲ ಮಾಡ್ತಿರ್ತಾರು.
ಹೌದು. ಹೌದು.
ಆ ದೈತ್ಯರ ಸಂಹಾರ ಮಾಡೋ ಸಲುವಾಗಿ ನಿಮ್ಮ ಪರಮಾತ್ಮ ವಿಷ್ಣು ಪರಮಾತ್ಮ ದಶಾವತಾರವನ್ನು ಯಾಕೆ ತೊಟ್ಟ?
ಹೌದ್.
ಅವ್ರನ್ನೆಲ್ಲ ಹಂಗ ಬಿಡ್ಬೇಕಾಗಿತ್ತು. ಅದ ಅದೇನಾಕಿತ್ತು ಆಕಿತ್ ನೋಡ್ತಿದ್ದು.
ನಾವ ನೋಡ್ತಿದ್ದು. ಹೌದ್.
ಅದಕ್ಕ ಆ ದೈತ್ಯರನ್ನೆಲ್ಲ ಹಂಗ ಬಿಟ್ಕೋತ ಹೋದ್ರ ಜಗತ್ ತುಂಬ ಎಲ್ಲ ಅಧರ್ಮ ಹೆಚ್ಚಾಗಿ ಭೂಮಿ ಇಲ್ದಂಗ ಆಕೈತೆ, ಜಗತ್ತಿನ ಸೃಷ್ಟಿನೇ ಇಲ್ದಂಗ ಆಕೈತೆ.
ಹಾ ಹಾ. ಹೌದು. ಹೌದ್.
ನಿಮ್ಮ ಪರಮಾತ್ಮ ದಶ ಅವತಾರಗಳನ್ನು ತೊಟ್ಟು ಒಂದೊಂದು ಅವತಾರದಾಗ ಒಬ್ಬೊಬ್ಬ ದೈತ್ಯನ ಸಂಹಾರ ಮಾಡಿದಾನ.
ಹೌದು.
ಅಂತ ದೇವ್ರನ್ನ ಪೂಜೆ ಮಾಡ್ತೋ ಏನೋ ಅವನ ಅಲ್ಲಿ ಆ ದೈತ್ಯರನ್ನೆಲ್ಲ ಸಂಹಾರ ಮಾಡಿದಾನಂತ ಅವನು ಪೂಜೆ ಮಾಡಂಗಿಲ್ಲ.
ಏನು ಮಾಡುದ ಬಿಡ್ತು ಪೂಜೆ?
ಹಾ, ಅದನ್ನ ಹೇಳಿ ಮೊದಲ.
ಹೌದ್. ಹೌದು, ಹೇಳ್ತಾರಪ್ಪ ಶಾಣ್ಯರು.
ಅದಕ್ಕ ನನ್ನ ಶಂಕರಿ ದೇವಿಯ ಸ್ತೋತ್ರವನ್ನು ಮಾಡಿದ್ದಾದ್ರ ರಾಜ್ಯ ಕಳ್ಕೊಂಡವ್ರಿಗೆ ರಾಜ್ಯ ಸಿಗ್ತೈತಿ, ಮಕ್ಕಳಿಂದವ್ರಿಗೆ ಮಕ್ಕಳಕ್ಕವು.
ಹಾ. ಹಾ ಹಾ. ಹಾ ಹಾ.
ಯಾವ ಭಕ್ತರ ಭಕ್ತಿಯಿಂದ ಪೂಜೆ ಮಾಡಿ ಬೇಕಾದ್ ಬೇಡ್ಕೋತಾರಲ್ಲ ಅಂತ ಭಕ್ತರಿಗೆ ಕಷ್ಟವನ್ನು ಬಯಲು ಮಾಡಿ ಕಷ್ಟವನ್ನು ಪರಿಹಾರ ಮಾಡಿದಂತ ನಾನು ದೇವಿಯ ಸ್ತೋತ್ರವನ್ನು ಮಾಡಿದ್ದು.
ಹೌದು. ಹೌದು.
ಮತ್ತೆ ಇನ್ನೊಂದು ಮಾತು ಏನು ಸಂಶಯ ಬಂದೈತಪ್ಪ ಅಂತ ಕೇಳಿದ್ರ, ನಿನ್ನ ದೇವಿ ಆ ದೈತ್ಯನ ಸಂಹಾರ ಮಾಡಲು,
ಏನ್ರಿಪ್ಪ? ಹಾ ಹಾ.
ಆ ದೇವಿಯರಿಗೆ ಹಸುವಾಗಿತ್ತು, ಅವ್ರಿಗೆ ಹೊಟ್ಟೆ ಹಸಿದಾಗ ಅವ್ರಿಗೆ ಅನ್ನ ಹಾಕಕ್ಕೆ ಯಾಕೆ ನೀಗಲಿಲ್ಲ ಅಂತ ಅಂದ್ರೆ ಎಲ್ಲಾ ಕೆಲಸ ನಾವ ಮಾಡಿದ್ವು ಅಂದ್ರ ನೀವೇನ್ ಮಾಡಕ್ ಹೋದವ್ರದಿರಿ?
ಹಾ. ಅಂತ ಕೇಳ್ತಾರ ಅವ್ರ. ಹಾ ಹಾ. ಕಬ್ಬು ಕಡಿಯಾಕ ಹೋಗ್ತಾರ ಅವ್ರ. ಗೊತ್ತಲ್ಲ ನಿನಗ?
ಅದಕ್ಕ ಎಲ್ಲಾ ಕೆಲಸ ನಾವೇ ಮಾಡಿದ್ವಿ ಅಂದ್ರೆ ನೀವೇನ್ ಮಾಡೋರಿದ್ರಿ?
ಹಾ ಹಾ.
ಮತ್ತೆ ನೀವು ಆ ದೈತ್ಯನ ಸಂಹಾರ ಮಾಡ್ರೆ ನಾವೇನು ನಿಮ್ಮನ್ನ ಕೇಳತ್ತಿರ್ಕಿಲ್ಲ.
ಹೌದ್.
ಆ ದೈತ್ಯನ ಸಂಹಾರ ಮಾಡಿದಾಗ ನನ್ನ ದೇವಿಯರಿಗೆ ಹಸುವಾಗಿತ್ತು.
ಹೌದು.
ಆ ದೇವಿಯರನ್ನ ತೃಪ್ತಿ ಮಾಡುವಂತದ್ದು ವಸ್ತು ಯಾರ ಹತ್ರನೂ ಇರಾಕಿಲ್ಲ.
ಹೌದ್.
ಅದಕ್ಕಾಗಿ ನನ್ನ ದೇವಿ ನಿಮ್ಮ ಪರಮಾತ್ಮಗ ಆಜ್ಞೆ ಮಾಡಿದಾಳೆ ಅಲ್ಲಿ.
ಹೌದು.
ಪರಮಾತ್ಮ ಆ ದೈತ್ಯನ ಸಂಹಾರ ಮಾಡಿದಂತ ದೇವಿಯರು ಹೊಟ್ಟೆ ಹಸಿದದ, ಅವ್ರಿಗೆ ಅನ್ನ ಕೊಡುತ್ತೆ ನಿಮ್ಮ ಪರಮಾತ್ಮಗ ಆಜ್ಞೆ ಮಾಡಿದಾಗ ನಿಮ್ಮ ಪರಮಾತ್ಮ ಅನ್ನ ಕೊಟ್ಟಾನ ಅಲ್ಲಿ.
ಹೌದ್. ಹೌದ್.
ಅದೇನು ದೊಡ್ಡ ವಿಷಯ ಅಲ್ಲ.
ಹೌದು.
ಮತ್ತೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಸಂಸ್ಕೃತದಾಗ ಒಂದು ಶ್ಲೋಕ ಹಿಂಗ ಹೇಳ್ತೈತ್ಲ, ಕುಪುತ್ರ ಜಾಯತಿ ಕುಚಿದಪಿ ಕುಮಾತ ನ ಭವತಿ ಅಂತ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ? ಹಿಂಗಂದ್ರೆ ಏನ್ರಿಪ್ಪ?
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಪ್ರಪಂಚದಾಗ ಕೆಟ್ಟ ಮಕ್ಕಳು ಹುಟ್ಟತಾವ್ ಕರೆ ಕೆಟ್ಟ ತಾಯಿ ಎಂದಿಗೂ ಹುಟ್ಟಿರಂಗಿಲ್ಲತ್ತ.
ಹಾ. ಹೌದೌದು.
ಈ ಮಕ್ಕಳು ತಾಯಿಯಿಂದ ಹುಟ್ಟಿ ತಾಯಿನ ಹಿಂದೆ ಸರಿಸಿ, ತಾಯಿ ಏನೂ ಇಲ್ಲ ಎಲ್ಲ ತಂದೆಯಿಂದ ತಿಳ್ಕೊಂಡು ಬರೀ ತಂದೆದಟ್ಟ ಹೋಗೋದು ಹೋಗೋರು ಇವ್ರು.
ಹೌದು. ಹಾ ಹಾ.
ಅದಕ್ಕೆ ಅಲ್ಲಿ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ, ನಾವು ಶಂಕರದೇವಿ ಸ್ತೋತ್ರ ಮಾಡಂತಲೇ ಅವರು ಬಂದು ಗಣಪತಿ ಸ್ತೋತ್ರ ಮಾಡ್ರ.
ಹೆಂಗ್ರಿಪ್ಪ? ಹೌದು.
ಯಾವ ರೀತಿ ಮಾಡ್ರಪ್ಪ ಅಂತ ಕೇಳಿದ್ರ, ಯಾವ ಮಾಧವನ ಮುಖದಿಂದ ವಿನಾಯಕ ಹುಟ್ಟಿದ, ವಿಘ್ನೇಶ್ವರ ವಿನಾಯಕ ಹುಟ್ಟಿದ, ಅವನಿಗೆ 5 ನಾಮಗಳು ಬಂದು ವಿಘ್ನೇಶ್ವರ, ವಿನಾಯಕ, ಗಣಪತಿ, ಲಂಬೋದರ ಅಂತ ಹಿಂಗೆ ಹೆಸರು ಬಂದು ಅವ ಅಗ್ರ ಪೂಜಕ ಅಧಿಪತಿ ಆದ.
ಯಾವ ರೀತಿರಿಪ್ಪ? ಹಾ ಹಾ. ಹೌದು. ಹೌದು.
ಈಗ ಸದ್ದ ಹಿಂದೂ ಆಗೈತಿ ಮುಂದೂ ಆಗೈತಿ, ಈಗ ಸದ್ದಾರು ಅವನ ಪೂಜೆನೇ ನಡೀತೈತಿ ಅನ್ನುವಂತ ಮಾತನ್ನು ಹೇಳಿದ್ರು.
ಹೇಳಿದ್ರಪ್ಪ.
ಹೆಂಗಪ್ಪ ಅಂತ ಕೇಳಿದ್ರ, ಆ ಪುರಾಣದಾಗಿನ ವಿಷಯ ಹೆಂಗೈತಪ್ಪ ಅಂತ ಕೇಳಿದ್ರ, ಯಾವ ಗಗನದ ನೋಟ ಗೌರಿಯ ಬೇಟ, ಪೃಥ್ವಿಯ ತೇಜ ವಾಯು ಆಕಾಶ, ಈ 4 ಗುಣಗಳಿಂದ ಬ್ರಹ್ಮಾಂಡದಲ್ಲಿ ಒಬ್ಬ ಕುಮಾರನು ಉದಯಿಸಿದನು.
ಹೆಂಗ್ರಿಪ್ಪ? ಹಾ ಹಾ. ಹೌದ್. ಹಾ ಹಾ.
ಅವನಿಗೆ ವಿಘ್ನೇಶ್ವರ, ವಿನಾಯಕ, ಲಂಬೋದರ, ಗಜಾನನ ಅಂತ 5 ನಾಮ ಬಂದು ಅನ್ನುವಂಥದ್ದು ಪುರಾಣದ ವಿಷಯ ಐತಿ.
ಹೌದು.
ಗಗನದ ನೋಟ ಗೌರಿಯ ಬೇಟ, ಅಲ್ಲಿ ನಿಮ್ಮ ನೀ ಇಟ್ಟಿರ್ತಕ್ಕಂಥ ಗಣಪತಿ ನಾಮದೊಳಗ ನನ್ನ ಗೌರಿ ದೇವಿಯ ಅಂಶ ಐತೆ ಅಲ್ಲಿ.
ಹೌದು. ಹೌದು.
ನೀ ಇಟ್ಟಿರ್ತಕ್ಕಂಥ ಗಣಪತಿದನ ಈಗ ಸದ್ಯ ಪೂಜೆ ಆಗ್ತೈತೆ ಅನ್ನೋಂಗಿಲ್ಲ ಅಲ್ಲಿ.
ಹೌದೌದು.
ಹೆಂಗಪ್ಪ ಅಂತ ಕೇಳಿದ್ರ, ಈಗ ಸದ್ಯ ಗಣಪತಿನ ಚತುರ್ದಶಿ ದಿನ ಪೂಜೆ ಮಾಡುವಂತ ಗಣಪತಿ ನನ್ನ ಪಾರ್ವತಾ ದೇವಿಯಿಂದ ಹುಟ್ಟುವಂತ ಗಣಪತಿ ಅವ.
ಹೆಂಗ್ರಿಪ್ಪ? ಹೌದ್.
ಪಾರ್ವತಿ ಕುಮಾರ ಅಂತ ಕರಿತಾರ ಅವಾಗ, ಪಾರ್ವತಿ ಕಂದ ಅಂತ ಕರಿತಾರ ಗಣಪತಿಗೆ.
ಹಾ ಹಾ. ಹೌದು.
ಅದಕ್ಕೆ ನೀ ಇಟ್ಟಿರ್ತಕ್ಕಂಥ ಗಣಪತಿಗಳು ಬಹಳ ಮಂದಿ ಅದಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ 30 ಕಲ್ಪದವು, 30 ಕಲ್ಪದಾಗೂ ಒಬ್ಬೊಬ್ಬ ಗಣಪತಿದನು, ಒಬ್ಬೊಬ್ಬ ಗಣಪತಿಗೂ ಒಬ್ಬೊಬ್ಬ ತಂದದನು.
ಹೌದ್.
ಪಾರ್ವತಿಯಿಂದಲೂ ಹುಟ್ಟ್ಯಾನು, ಮಾದೇವನಿಂದ ಹುಟ್ಟ್ಯಾನು. ಆದ್ರೆ ನೀ ಇಟ್ಟಿರ್ತಕ್ಕಂಥ ಗಣಪತಿ ಅಲ್ಲಿ ನನ್ನ ಗೌರಿ ದೇವಿಯ ಅಂಶ ಐತೆ.
ಹೌದ್. ಹಾ ಹಾ.
ಬೇಕಾದ್ರೆ ನಿಮ್ಮ ಅಪ್ಪ ಪರಮಾತ್ಮನಿಂದ ಒಬ್ಬನಿಂದ ಹುಟ್ಟಿದ ಅನ್ನುವಂಗಿದ್ರೆ ಹೇಳ.
ಹೌದ್. ಹೇಳ್ತಾನ್ರಿಪ್ಪ, ಶಾನೆ ಅದಾನು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ನಾನು ಪ್ರಥಮದಲ್ಲಿ ಬಂದು ನಾನು ಶಂಕರಿ ದೇವಿಯ ಸ್ತೋತ್ರವನ್ನು ಮಾಡಿ ಯಾವ ಜಗತ್ತಿನ ಸೃಷ್ಟಿಯಾದಿಯಲ್ಲಿ ಯಾವ ಸೃಷ್ಟಿ ಸ್ಥಿತಿಗಳ ಲಯಗಳಿಗೆ ಕಾರಣವಾಗಿರುವ ನಾರಾಯಣಿ ಶಕ್ತಿಯನ್ನು ಆದಿಯೊಳಗಿಟ್ಟುಕೊಂಡ ಇವತ್ತಿನ ದಿನ ಬೆಳ ಬೆಳಗ ಸೃಷ್ಟಿ ಸ್ಥಿತಿ ಲಯಗಳನ್ನು ನಾವು ಮಾಡ್ಕೊತ ಹೋಗ್ಕೊ ನಾನು ದೇವಿದಿಂದ.
ಹೆಂಗ್ರಿಪ್ಪ? ಹೌದ್. ಹಾ. ಹಾ ಹಾ. ಹೌದು. ಹೌದ್.
ಆ ದೇವಿಯನ್ನ ನೀವು ಹುಟ್ಟಿಸ್ರಿ ಅಂದ್ರ ಇವತ್ತು ನಿಮ್ಮ ಪರಮಾತ್ಮನ ಹೊತ್ತ ಆ ಗಣಪತಿನ ಹೆಂಗ್ ಸೃಷ್ಟಿ ಮಾಡಿದ್ರಲ್ಲ, ಹಾಗೆ ನಮ್ಮ ದೇವಿನೂ ಇಲ್ಲಿ ನೀವು ಸೃಷ್ಟಿ ಮಾಡ್ಬೇಕು.
ಹೌದು. ಹೌದು. ಹೌದು.
ನಾನು ನಾರಾಯಣ ಶಕ್ತಿ ಏನಾಗ್ಯಪ್ಪ ಅಂತ ಕೇಳಿದ್ರ, ಮಹಾಲಕ್ಷ್ಮಿ ಆಗ್ಯಾಳ, ಮಹಾ ಸರಸ್ವತಿ ಆಗಿದ್ದಾಳೆ, ಪಾರ್ವತಿ ಆಗಿದ್ದಾಳೆ, ಪ್ರಕೃತಿ ಆಗಿದ್ದಾಳೆ.
ಏನ್ರಿಪ್ಪ? ಹೌದು.
ಆಕಿದಿಂದ ಇಡೀ ಜಗತ್ತೆಲ್ಲ ಬೆಳೆದೈತಿ. ಜಗತ್ತಿನ ಸೃಷ್ಟಿ ಸ್ಥಿತಿ ಎಲ್ಲ ಆ ದೇವಿದಿಂದನಾಗೈತಿ.
ಹಾ.
ಆ ಶಕ್ತಿ ಒಂದಿಲ್ಲದಿದ್ದರೆ ಈ ಜಗತ್ತ ಇಲ್ಲದಂಗಾಗಿತ್ತು.
ಹೌದು.
ಅಂತ ದೇವಿಯ ಆಧಾರವಾಗಿ ಇಟ್ಕೊಂಡ ನಾವು ಇವತ್ತಿನ ದಿನ ಬೆಳಗ ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ದೇವಿಗೆ ಸಂಹಾರ ಮಾಡಕ್ಕೂ ಗೊತ್ತೈತೆ, ರಕ್ಷಣೆ ಮಾಡಕ್ಕೂ ಗೊತ್ತೈತೆ.
ಹಾ ಹಾ. ಹೌದು. ಹೆಂಗ್ರಿಪ್ಪ? ಹೌದು. ಹೌದು.
ಜಗತ್ತಿಗೆಲ್ಲ ಅನ್ನ ಹಾಕಿದ್ದು ತಾಯಿಗೆ ಆ ದೇವರಿಗೆ ಅನ್ನ ಹಾಕೋದು ಒಂದು ದೊಡ್ಡ ಮಾತು ಇದ್ರಿಕಿಲ್ಲ.
ಹೌದು.
ಎಲ್ಲಾ ಕೆಲಸನೂ ನಾವೇ ಮಾಡಬಾರ್ದು ತಿಳ್ಕೊಂಡ ನಿಮ್ಮ ಪರಮಾತ್ಮಗ ಆಜ್ಞೆ ಮಾಡಿ ಅವರಿಗೆ ಊಟ ಕೊಡ್ಸಕ್ ಹಚ್ಚಿದಾಳ ಅಲ್ಲಿ.
ಹೌದು. ಹೌದು.
ಅಲ್ಲಿ ಏನಾರ ನಿಮ್ ಪರಮಾತ್ಮದ ಅಂಶ ಇತ್ತಂದ್ರೆ ಹೇಳ, ಆ ದೈತ್ಯನ ಸಂಹಾರ ಮಾಡಕ್ ಏನಾರ ನಿಮ್ದ ಪರಮಾತ್ಮ ನಾನು ಹೇಳಲ್ಲ.
ಹಾ. ಹೌದು.
ಯಾವ ಪಾರ್ವತ ದೇವಿಲಿಂದ ಹೆಣ್ಣಿನಿಂದ ಹೆಣ್ಣನ್ನು ಹುಟ್ಟಿಸಿ ಅಂತ ದೈತ್ಯನ ಸಂಹಾರ ಮಾಡಿದಂತ ದೇವಿ ಸ್ತೋತ್ರ ಮಾಡಿದ್ವಿ ನಾವು.
ಹಾ. ಹೌದು.
ಅದಕ್ಕೆ ಮುಂದಿನ ಪಾಳಕ್ಕೆ ಯಾವ ರೀತಿ ಬರ್ತಾರೆ ಆ ರೀತಿ ಹೋಗೋಣ.
ಹೌದು. ಹೌದೌದು.